ಏನ್ ಕೊಳ್ಳಿ ಸರ್?
ಏನಿದೆ?
ಬೆಳ್ಳುಳ್ಳಿ ಕಬಾಬ್.
ಎಲ್ಲರಿಗೂ ಗಿಜ್ಮೋ Kannada ಚಾನಲ್ಗೆ ಸ್ವಾಗತ. ಇಂದು ನಾವು ಏನು ಡಿಸ್ಕಸ್ ಮಾಡ್ತಿದ್ದೀವಿ ಗೊತ್ತಾ? ನೀವು ola ಕ್ಯಾಬಲ್ಲಿ ಓಡಾಡಿರ್ತೀರ, ola ಸ್ಕೂಟರ್ ತೊಗೊಂಡಿರ್ತೀರ. ಓಲಾನವ್ರು ಮತ್ತೇನು ಮಾಡ್ತಾ ಇರ್ಬೋದು? ಓಲಾದವರು chatgpt ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ. ನಾನು ಲಾಸ್ಟ್ ಎಪಿಸೋಡಲ್ಲಿ ಹನುಮಾನ್ ಅಂತ ಒಂದು chatgpt Indian version ಬಗ್ಗೆ ಮಾತಾಡಿದ್ದೆ. ಓಲಾದವರು ಅದೇ ರೀತಿ ಇನ್ನೊಂದು ಇಂಡಿಯನ್ ವರ್ಷನ್ ರಿಲೀಸ್ ಮಾಡಿದ್ದಾರೆ. ಅದು ಇವಾಗ ಬೀಟಾ ಆವೃತ್ತಿಯಲ್ಲಿದೆ. ಬೀಟಾ ಅಂದರೆ ಅದು ಎಲ್ಲರಿಗೂ ರಿಲೀಸ್ ಮಾಡಿರಲ್ಲ, ಕೆಲವೇ ಕೆಲವು ಜನರಿಗೆ ಸಾಫ್ಟ್ವೇರ್ನ ರಿಲೀಸ್ ಮಾಡಿರ್ತಾರೆ. ಅದನ್ನು ಟೆಸ್ಟ್ ಮಾಡಿ ಏನಾದರೂ ಇಶ್ಯೂಸ್ ಏನಾದರೂ ಇದ್ದರೆ ಅದನ್ನು ಸಾಲ್ವ್ ಮಾಡಿ ಅದನ್ನು ಆಮೇಲೆ ಎಲ್ಲ ಜನರಿಗೂ ರಿಲೀಸ್ ಮಾಡ್ತಾರೆ. ಇವತ್ತು ನಾವು ಓಲಾನ chatgpt ಅದನ್ನು ಒಂದು ಹೆಸರಿಟ್ಟಿದ್ದಾರೆ, ಕೃತ್ರಿಮ್ ಅಂತ. ಅದ್ರ ಬಗ್ಗೆ ನೋಡೋಣ. ola ಅವರು ಒಂದು fellowship ಪ್ರೋಗ್ರಾಮ್ ಅಂತ ತಂದಿದ್ದಾರೆ. ಅದು AI ಕೃತಿಕ ಬುದ್ಧಿಮತ್ತೆ ಅದ್ರ ಮೇಲೆ ಬೇಸ್ಡ್ ಆಗಿರೋದು. ಅದ್ರ ಬಗ್ಗೆ ನಾನು ಹೇಳ್ತೀನಿ. ಈ ಚಾನೆಲ್ನ ಹಾಗೆ ನೋಡ್ತಾ ಇರಿ, ಈ ವಿಡಿಯೋನ ಕಂಪ್ಲೀಟಾಗಿ ಎಂಡ್ ತನಕ ನೋಡಿ. fellowship ಡೀಟೇಲ್ಸ್ ಅದರಲ್ಲೇ ಬರುತ್ತೆ. ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಓಲಾನ CEO Bhavish Aggarwal ಅವರು Krutrim.ai beta ವರ್ಷನನ್ನು ಫೆಬ್ರವರಿ ಕೊನೆಯ ವಾರದಲ್ಲಿ ರಿಲೀಸ್ ಮಾಡಿದರು. ಕೃತ್ರಿಮ್ ಅಂದರೆ ಏನು ನೋಡೋಣ ಗೆಳೆಯರೆ. ಕೃತ್ರಿಮ್ ಅಂದರೆ ಅದು ಒಂದು ಸಂಸ್ಕೃತ ಪದ. ಕನ್ನಡದಲ್ಲಿ ಅನುವಾದ ಮಾಡಿದರೆ ಕೃತಕ ಅಂತ ಬರುತ್ತೆ. ನಿಮಗೆ ಗೊತ್ತಿರಬೇಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಆರ್ಟಿಫಿಷಿಯಲ್ ಅಂದರೆ ಕೃತಕ, ಇಂಟೆಲಿಜೆನ್ಸ್ ಅಂದರೆ ಬುದ್ಧಿಮತ್ತೆ. ಅದಕ್ಕೆ ಅವರು ಕೃತ್ರಿಮ್ ಅಂತ ಹೆಸರಿಟ್ಟಿದ್ದಾರೆ. ಇವಾಗ ಮತ್ತೆ ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, ನಿಮಗೆ ನಾನು ಡೈರೆಕ್ಟಾಗಿ ಓಲಾದವರ ಕೃತ್ರಿಮ್ ವೆಬ್ಸೈಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಚಿಕ್ಕ ಡೆಮೋ ನೋಡೋಣ. ನೀವು olakritrim.com ಅಂತ ಟೈಪ್ ಮಾಡಿದರೆ ವೆಬ್ಸೈಟ್ ಓಪನ್ ಆಗುತ್ತೆ. ಸಿಂಪಲ್ ವೆಬ್ಸೈಟ್ ಮಾಡಿದ್ದಾರೆ. ಅದರಲ್ಲಿ ಟ್ರೈ ಕೃತ್ರಿಮ್ ಅಂತ ಬರುತ್ತೆ. ಎಂಪವರಿಂಗ್ ಇಂಡಿಯಾಸ್ AI revolution ಅಂದರೆ ಇದು ಯುಗ ಬಂದುಬಿಟ್ಟು 2023, 2024. ಇದು ಒಂಥರ AI ಯುಗನೇ ಅಂತ ಹೇಳ್ಬೋದು, ಅಥವಾ AI ಯುಗದ ಆರಂಭ ಅಂತ ಹೇಳ್ಬೋದು. ಎಷ್ಟೊಂದು ಟೂಲ್ಸ್ ಬಂತು. chatgpt start ಮಾಡಿದರು, ಅದಾದಮೇಲೆ ಹನುಮಾನ್ ಅದರ ಪ್ರಿವ್ಯೂ ನಡೀತಾ ಇದೆ. ಹಾಗೆ ಓಲಾದವರು ಇವಾಗ ಕೃತ್ರಿಮ್ನ ರಿಲೀಸ್ ಮಾಡಿದ್ದಾರೆ. ನೋಡೋಣ ವೆಬ್ಸೈಟಲ್ಲಿ ಏನೇನಿದೆ ಅಂತ. ಹಾಗೆ ನಾನು ಸ್ಕ್ರಾಲ್ ಮಾಡಿ ಕೆಳಗಡೆ ಬರ್ತೀನಿ, ಏನೇನಿದೆ ಈ ವೆಬ್ಸೈಟಲ್ಲಿ ಅಂತ ನೋಡೋಣ.
ಹಾಗೆ ಸ್ಕ್ರಾಲ್ ಮಾಡ್ತೀನಿ. Our mission is to enable each of Indians ಅಂತ ಇದೆ. ಇಂಡಿಯಾಸ್ ಓನ್ AI, ಇಂಡಿಯಾದವರ ಸ್ವಂತ AI. Trained over 2 trillion token. Trillion ಅಂದರೆ ಒಂದು 2 ಲಕ್ಷ ಕೋಟಿ ಡೇಟಾ. ಅಷ್ಟು ಡೇಟಾನ ಅವರು ಮೆಷಿನ್ಗೆ ಹಾಕ್ಬಿಟ್ಟು ಟ್ರೈನ್ ಮಾಡಿದ್ದಾರೆ. ಆಮೇಲೆ voice generate enabled generativeai application, ಇದೆಲ್ಲ ಮಾತಾಡಿಬಿಟ್ಟು ಮಾತಾಡಿಬಿಟ್ಟು ಕ್ವಶನ್ ಕೇಳಿಬಿಟ್ಟು ಆನ್ಸರ್ ತೊಗೋಬೋದು, ಆ ಥರ ಕ್ಯಾಪಬಿಲಿಟಿನೂ ಇದೆ. ಆಮೇಲೆ generativeai products and services, ಇದನ್ನು ಇವಾಗ ನಾವೆಲ್ಲ ಯೂಸ್ ಮಾಡೋದು ಫ್ರಂಟ್ ಎಂಡಲ್ಲಿ, ಅಂದರೆ ಎದುರುಗಡೆ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ ಆ ಥರ. ಹಾಗೆ ಉಳಿದ ಕಂಪ್ನೀಸ್ಗಳು ಇವರ ಸರ್ವಿಸನ್ನು ತಗೊಂಡು ಅವ್ರದ್ದು ಒಂದು ಪ್ರಾಡಕ್ಟ್ಗಳನ್ನು ಮಾಡ್ಬೋದು. ಅದಕ್ಕೆ generativeai product and service ಅಂತ ಕರೀತಾರೆ. ಹಾಗೆ ಇದು ಭಾರತದ 22 ಯಾವುದು ರೆಕಗ್ನೈಸ್ ಲ್ಯಾಂಗ್ವೇಜ್ ಇದೆ ಅದನ್ನು ಸಪೋರ್ಟ್ ಮಾಡುತ್ತಂತೆ. ಕನ್ನಡನೂ ಇದೆ. ಆ್ಯಕ್ಚುಲಿ ವೆಬ್ಸೈಟ್ ನೋಡಿದರೆ Kannada ಮೂರು ಕಡೆ ಮೆನ್ಷನ್ ಮಾಡಿದ್ದಾರೆ. ಅದು ಒಂದು ಒಳ್ಳೆಯ ಸುದ್ದಿ. ಮೋಸ್ಟ್ಲಿ ಬೇಗನೆ ಬರ್ಬೋದು ಈ ಬೀಟಾ ವರ್ಷನ್ ಆದಮೇಲೆ. ಇನ್ನು ಇನ್ನೇನಿದೆ, 22 ಸ್ಕೆಡ್ಯೂಲ್ ಲ್ಯಾಂಗ್ವೇಜ್. ನಾನು ವೆಬ್ಸೈಟ್ ನೋಡಿದವಾಗ ಅದು ಇವಾಗ ಇಂಗ್ಲೀಷ್ ಮತ್ತು ಹಿಂದಿ ಎರಡು ಲ್ಯಾಂಗ್ವೇಜ್ ಮಾತ್ರ ಪ್ರೊವೈಡ್ ಮಾಡ್ತಾ ಇದೆ ಕನ್ವರ್ಸೇಷನ್ ಮಾಡೋಕ್ಕೆ. ಹೇಗೆ ಯಾವ್ಯಾವ ಲ್ಯಾಂಗ್ವೇಜ್ ಸಪೋರ್ಟ್ ಮಾಡ್ತಾರೆ ಅಂತ. ಬಟ್ ಅವರು ಮೆನ್ಷನ್ ಮಾಡಿದ ಪ್ರಕಾರ 22 ಲ್ಯಾಂಗ್ವೇಜ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ವೆಬ್ಸೈಟಲ್ಲೇ ಹೇಳ್ಬಿಟ್ಟಿದ್ದಾರೆ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗಡೆ ಬಂದರೆ ಕಲ್ಚರ್, ಪೀಪಲ್, ಹಿಸ್ಟ್ರಿ, ಸೆನ್ಸಿಬಿಲಿಟೀಸ್. ಇನ್ನೊಂದೇನು ಗೊತ್ತಾ ಗೆಳೆಯರೆ, ಇವಾಗ ನೀವು chatgptನ ಯೂಸ್ ಮಾಡ್ತಾಯಿದ್ರೆ ಅದು ಒಂಥರ US ಕಲ್ಚರ್ಗೆ ಬೇಸ್ಡಾಗಿ ಮಾಡಿದ್ದಾರೆ. ಮತ್ತು ನೀವು ಇಂಡಿಯನ್ ಸ್ಪೆಸಿಫಿಕ್ ಏನಾದರೂ ಕ್ವಶನ್ ಕೇಳಿದರು ಇದು ಜನರಲೈಸ್ ಆಗಿ ಒಂಥರ ಇವಾಗ karnataka ಸ್ಪೆಸಿಫಿಕ್ ಆಗಿ ಅಥವಾ ಡೆಲ್ಲಿ ಸ್ಪೆಸಿಫಿಕ್ ಆಗಿ ಆನ್ಸರ್ ಕೊಡಲ್ಲ, ಅದೊಂಥರ ಇಂಡಿಯಾ ಸ್ಪೆಸಿಫಿಕ್ ಆಗಿ ಕೊಡುತ್ತೆ. ಬಟ್ ಇವರು ನನ್ಗೆ ಅನಿಸುತ್ತೆ ಈಚ್ ಪ್ರತಿಯೊಂದು ಏರಿಯಾದ ಮೇಲೆ, ಸ್ಟೇಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಇವರು ವರ್ಕ್ ಮಾಡ್ತಾ ಇದ್ದಾರೆ. ಅದರ ರಿಸಲ್ಟ್ ಅದೇ ಥರ ಕೊಡ್ತಾರೆ ಅಂದ್ಕೊಂಡು. ಮತ್ತು ಇವ್ರದ್ದು ಪರ್ಫಾರ್ಮೆನ್ಸ್ ಡೇಟಾ ನೋಡಿದರೆ ಇದು ಇಲ್ಲಿ ಕಾಣ್ತಾ ಇದೆ ಅಲ್ವಾ ಗೆಳೆಯರೆ, ಇದು ಇವಾಗ ಜಗತ್ತಿನಲ್ಲಿ ಏನೇನು chatgpt ಥರ ಜನರೇಟಿವ್ AI ಅಂತ ಹೇಳ್ತಾರೆ, ಆ ಥರ ವರ್ಕ್ ನಡೀತಾ ಇದೆ. ಅದರೊಟ್ಟಿಗೆ ಇವರು ಕಂಪೇರ್ ಮಾಡಿದ್ದಾರೆ. ಅದ್ರ ಪ್ರಕಾರ ಇವಾಗ ಈ ಹಸಿರು ಬಣ್ಣದ ಕಾಣ್ತಾ ಇದೆ ಅಲ್ವಾ ಗ್ರಾಫಲ್ಲಿ, ಅದು ಕೃತ್ರಿಮ ಇದು ಔಟ್ಪುಟ್ ಯಾವ ಥರ ಪರ್ಫಾರ್ಮ್ ಮಾಡ್ತಾ ಇದೆ ಅಂತ. ಇದು ಹೆಚ್ಚು ಕಮ್ಮಿ ಎಲ್ಲ GPT ಒಂದಿಗೂ ಸರಿಸಮನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ನಾನು ಹೇಳಿದ್ನಲ್ವ ಗೆಳೆಯರೆ, ಕೃತ್ರಿಮ್ ಫಾರ್ ಕನ್ಸ್ಯೂಮರ್ಸ್, ನಮ್ಮಂಥವರಿಗೆ ಇದು ಒಂಥರ ಯಾವ ಥರ ಯೂಸ್ ಮಾಡೋ ಫ್ರಂಟ್ ಎಂಡಲ್ಲಿ ನೀವು ವೆಬ್ಸೈಟ್ ಓಪನ್ ಮಾಡಿ ಕ್ವಶನ್ಸ್ ಕೇಳ್ಬೋದು, ಕುಕ್ಕಿಂಗ್ ಹೆಂಗೆ ಮಾಡೋದು, ಈ ಥರ ಬೆಳ್ಳುಳ್ಳಿ ಕಬಾಬ್ ಯಾವ ಥರ ಮಾಡೋದು. ಸರ್ಚ್ ಬಿಯಾಂಡ್ ವೆಬ್, ನೀವು ಇವಾಗ ಗೂಗಲಲ್ಲಿ ಸರ್ಚ್ ಮಾಡಿದರೆ ಅದು ಒಂಥರ ಮೊನೋಟೋನಸ್ ಒಂದೇ ಟೈಪ್ ರಿಸಲ್ಟ್ ಕೊಡುತ್ತೆ. ಬಟ್ ಇದರಲ್ಲಿ ನೀವು ರಿಸಲ್ಟನ್ನು ಮತ್ತೆ ಫಿಲ್ಟರ್ ಫಿಲ್ಟರ್ ಮಾಡಿ ಕೇಳ್ಬೋದು. ಸ್ಕೇಲೆಬಲ್ ಬಿಸ್ನೆಸ್ ಎನೇಬಲ್ಮೆಂಟ್ ಅಂದರೆ ನೀವು ಈ AI APIಸ್ಗಳನ್ನು ತಗೊಂಡು ಯಾವ ಥರ ಪ್ರಾಡಕ್ಟ್ನ ಬಿಲ್ಡ್ ಮಾಡ್ಬೋದು, ಮತ್ತು ಕಸ್ಟಮರ್ಸ್ಗೆ ಯಾವ ಥರ ಹೆಲ್ಪ್ ಮಾಡ್ಬೋದು, ಅದರ ಡೀಟೇಲ್ಸ್ನ ಕೊಟ್ಟಿದ್ದಾರೆ. ಬನ್ನಿ ಇವಾಗ ಒಂದು ಡೆಮೋ ನೋಡೋಣ ಯಾವ ಥರ Krutrim.ai work ಮಾಡುತ್ತೆ ಅಂತ. ನೀವು ola krutrim.com ಹೋಗ್ಬಿಟ್ಟು ಅಲ್ಲಿ ಟ್ರೈ ಕೃತ್ರಿಮ್ ಅಂತ ಕೊಟ್ಟರೆ ಈ ಥರ ಒಂದು ಸೈಟು ಪೇಜು ಓಪನ್ ಆಗುತ್ತೆ. ನೀವು ಡೈರೆಕ್ಟ್ ನಿಮ್ಮ ಫೋನ್ ನಂಬರಿಂದ ಲಾಗಿನ್ ಆಗ್ಬೋದು. ಬಟ್ ಒಂದೇ ಕಂಡೀಷನ್ ಅಂದರೆ ನೀವು ola ಆ್ಯಪನ್ನು ಯೂಸ್ ಮಾಡ್ತಾಯಿದ್ರೆ ಇದು ಇಮಿಡಿಯೇಟಾಗಿ ಡಿಟೆಕ್ಟ್ ಮಾಡುತ್ತೆ. ನಂದು ola ಕ್ಯಾಬ್ನ ಯೂಸ್ ಮಾಡ್ತಾ ಇರೋದ್ರಿಂದ ನನ್ನ ನಂಬರ್ ಆಲ್ರೆಡಿ ಇದೆ ಅವ್ರ ಹತ್ರ, ನನ್ನ ಡೀಟೇಲ್ಸ್ ಅವ್ರ ಹತ್ರ ಇದೆ. ಒಂದು OTP ಬರುತ್ತೆ ನಿಮ್ಮ ಮೊಬೈಲ್ ನಂಬರ್ಗೆ, ಅದನ್ನು ಎಂಟ್ರಿ ಮಾಡಬೇಕು. ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಕನ್ಫರ್ಮ್ OTP ಅಂತ ಮಾಡಿದರೆ ಕೇಳುತ್ತೆ ಇದು ಇಂಗ್ಲೀಷ್ ಅಥವಾ ಹಿಂದಿ ಅಂತ. ಇದು ಕನ್ನಡದಲ್ಲೂ ಮುಂದೆ ಸಪೋರ್ಟ್ ಮಾಡ್ಬೋದು, default language. Things to keep in mind, ಏನೇನು ನಾವು ಎಚ್ಚರ ವಹಿಸಬೇಕು. Share feedback, check your facts, avoid seeking advice. Check feedback ಅಂದರೆ ಸಾರಿ, ಚೆಕ್ your facts ಅಂದರೆ ಇದು ಬೀಟಾ ವರ್ಷನ್ ಆಗಿರೋದ್ರಿಂದ ಅವರು ಇನ್ನೂ ವರ್ಕ್ ಮಾಡ್ತಾ ಇದ್ದಾರೆ, ಇದು ಕಂಪ್ಲೀಟ್ ಆಗಿಲ್ಲ. ಇದರಲ್ಲಿ ಕೆಲವೊಂದು ಕೊರತೆಗಳು ಇರ್ಬೋದು, ಅದಕ್ಕೆ ಅವರು ಇದು ಸರಿಯೋ ತಪ್ಪು ಅಂತ ಇನ್ನೊಂದು ಸತಿ ವ್ಯಾಲಿಡೇಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವಾಯ್ಡ್ ಸೀಕಿಂಗ್ ಅಡ್ವೈಸ್, ಇದು ಒಂಥರ ವಾರ್ನಿಂಗ್ ಥರ. ನೀವು ನನ್ನ ಕೋಲ್ಡ್ ಆಗಿದೆ, ಯಾವ ಟ್ಯಾಬ್ಲೆಟ್ ಬೇಕು ಅಂತ ಸರ್ಚ್ ಮಾಡಿದರೆ ಅದೊಂದು ರಿಸಲ್ಟ್ ಹೇಳ್ಬೋದು. ಆ ಥರ ಅಡ್ವೈಸ್ ನೀವು ತೊಗೊಳ್ಬಾರ್ದು ಇದರಲ್ಲಿ. ಇತ್ತು ಅಥವಾ ಯಾವುದೋ ಕಾನೂನು ಮೇಲೆ ಇರ್ಬೋದು, ನೀವು ಇದರಿಂದ ಡೈರೆಕ್ಟು ಅಡ್ವೈಸ್ ತಗೊಂಡು ಇದ್ರ ಮೇಲೆ ಆ್ಯಕ್ಟ್ ಮಾಡಬಾರ್ದು. ಅದನ್ನೇ ಕೃತ್ರಿಮ AIನವರು ಒಂದು ವಾರ್ನಿಂಗ್ ಥರ ಕೊಟ್ಟಿದ್ದಾರೆ. ಓಕೆ ಮಾಡೋಣ, ಮುಂದೆ ಹೋಗೋಣ. ನೋಡಿ, ಇದು ಒಂಥರ ಇನಿಷಿಯಲ್ ಸ್ಕ್ರೀನು. ನಿಮಗೆ welcome to Krutrim.ai ಅಂತ ಹೇಳಿಬಿಟ್ಟು ಈ ಥರ ಒಂದು welcome message ಕೊಡುತ್ತೆ. ಏನೇನಿದೆ, ಕ್ರಿಯೇಟ್, ಲರ್ನ್, ಡಿಸ್ಕವರ್.
ಕ್ರಿಯೇಟ್ ಅಂದರೆ ಕ್ರಿಯೇಟ್ ಮಾಡಿ ಏನಾದರೂ bangalore ಟ್ರಾವೆಲ್ ಗೈಡ್ ಅಂತ ನಾನು ಅದನ್ನೇ ಕ್ಲಿಕ್ ಮಾಡಿ ಕೊಡ್ತೇನೆ. ಸರ್, ನನಗೆ ಒಂದು ದಿವಸದ್ದು bangalore ಲ್ಲಿ ತಿರುಗಾಡೋಕ್ಕೆ ಪ್ಲ್ಯಾನ್ ಕೊಡಿ ಅಂತ. ಅದು ಈ ಥರ ಕೊಡ್ತಾ ಇದೆ ಒಂದು ಪ್ಲ್ಯಾನ್. 9 ಗಂಟೆಗೆ ಟಿಪ್ಪು ಸುಲ್ತಾನ್ ಪ್ಯಾಲೇಸ್ಗೆ ಹೋಗಿ, 11:30ಗೆ ಲಾಲ್ಬಾಗ್ ಗಾರ್ಡನ್ಗೆ, 1 ಗಂಟೆಗೆ ಕಬ್ಬನ್ ಪಾರ್ಕು, 2 ಗಂಟೆ ಬುಲ್ ಟೆಂಪಲ್, ಆ ಥರ ಒಂದು ಪ್ಲ್ಯಾನ್ ಕೊಟ್ಟಿದೆ. ಇದು ಫಸ್ಟ್ ಟೈಮ್ ಒಂಥರ ಹೆಲ್ಪ್ ಸ್ಕ್ರೀನ್ ಥರ. ಅದನ್ನು ಕಾಪಿ ಮಾಡ್ಕೋಬೋದು ಒಂದು ರೆಸ್ಪಾನ್ಸ್ನ. ಅದನ್ನು ನೀವು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಇದು ನಾನು ಫೀಡ್ಬ್ಯಾಕು. ಓಕೆ, ಇದು ನನ್ನ ಫೀಡ್ಬ್ಯಾಕ್ ಇಷ್ಟ, ಈ ರೆಸ್ಪಾನ್ಸ್ ಇಷ್ಟ ಆಯಿತು ಅಂದರೆ ಅದನ್ನು ಥಮ್ಸ್ ಅಪ್ ಕೊಡ್ಬೋದು, ಇಷ್ಟ ಆಗಿಲ್ಲ ಅಂದರೆ ಥಮ್ಸ್ ಡೌನ್ ಕೊಡ್ಬೋದು. ನಾನು ಮತ್ತೆ ಎಲ್ಲೆಲ್ಲಿ ಊಟ ಮಾಡ್ಬೋದು ಅಂತ ಕೇಳೋಕ್ಕೆ ಟ್ರೈ ಮಾಡ್ತೀನಿ ಇವಾಗ. ಊಟ ಅಲ್ಲ, breakfast. Where can I have breakfast in Basavanagudi? ಏನು ಆನ್ಸರ್ ಕೊಡುತ್ತೆ ನೋಡೋಣ. ನನ್ನ ಇನಿಷಿಯಲ್ ಅಬ್ಸರ್ವೇಷನ್ ಅಂದರೆ ಸ್ವಲ್ಪ ಸ್ಲೋ ಇದೆ ಅದು chatgpt compare ಮಾಡಿದರೆ. ಬಟ್ ಎನಿವೆ, ಬೀಟಾ ವರ್ಷನ್ ಅಲ್ವಾ, ಅವ್ರ ಪರ್ಫಾರ್ಮೆನ್ಸು ಅದು ಇದೆಲ್ಲ ನೋಡಿರಲ್ಲ. In Basavanagudi can have breakfast in at several restaurant, SLV Corner ಅಂತ ಹೇಳಿದ್ದಾರೆ, ಮಹಾಲಕ್ಷ್ಮಿ ಟಿಫಿನ್ ರೂಮ್, ಒಂದು ಮೂರ್ನಾಲ್ಕು ಪ್ಲೇಸಸ್ ಹೇಳ್ತು ರಿಸಲ್ಟಲ್ಲಿ. Can you provide map location ಅಂತ ಕೇಳ್ತೀನಿ, ನೋಡೋಣ. ನಾನು ಸುಮ್ಮನೆ ಟ್ರೈ ಮಾಡ್ತಾ ಇದ್ದೀನಿ, ಹೆಂಗೋ ಏನೇನು ಕೊಡುತ್ತೆ ರಿಸಲ್ಟ್ ಅಂತ ಗೊತ್ತಿಲ್ಲ. ಕೊಡುತ್ತಾ, ಈ ಥರ ಕ್ಯಾಪಬಿಲಿಟಿ ಇದೆಯಾ ಅಂತ ನಾನು ಚೆಕ್ ಮಾಡ್ತಾ ಇದ್ದೀನಿ. ಇದು ಓಕೆ, ಈ ಥರ ರಿಸಲ್ಟ್ ಕೊಡ್ತು. ಮತ್ತು ಹೇಳ್ತಾ ಇದೆ ಮ್ಯಾಪ್ ಅಪ್ಲಿಕೇಶನ್ ಯೂಸ್ ಮಾಡಿ ಲೊಕೇಶನ್ ಫೈಂಡ್ ಔಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಮ್ಯಾಪ್ ಒಟ್ಟಿಗೆ ಕಂಪ್ಲೀಟಾಗಿ ಇಂಟಿಗ್ರೇಟ್ ಆಗಿಲ್ಲ, ಅದು ಎಷ್ಟು ಇನ್ಫಾರ್ಮೇಷನ್ ಕೊಡುತ್ತೆ. ನೀವು ಮತ್ತೆ ಅದು ಗೂಗಲ್ ಮ್ಯಾಪ್ ಅಥವಾ ಯಾವ ಮ್ಯಾಪ್ ಯೂಸ್ ಮಾಡ್ತೀರಾ ನಿಮ್ಮ ಫೋನಲ್ಲಿ, ಅದನ್ನು ಯೂಸ್ ಮಾಡಬೇಕು. "Tell me something in Kannada" ಅಂತ ಕೇಳ್ತೀನಿ, ನೋಡೋಣ ಕನ್ನಡದಲ್ಲಿ ಎಷ್ಟು ನಾಲೆಜ್ ಪಡ್ಕೊಂಡಿದೆ ಅಂತ ನೋಡೋಣ ಇದು. In Kannada, to say "tell me something", you can use the phrase ನನಗೆ ಹೇಳು. ಓಕೆ, Kannada ಫಾಂಟ್ನು ಇದು ಪ್ರಿಂಟ್ ಮಾಡ್ತಾ ಇದೆ. ಕನ್ನಡದಲ್ಲೂ ಟ್ರೈನ್ ಮಾಡಿದ್ದಾರೆ ಸ್ವಲ್ಪ. Who is Rahula ಅಂತ ಕೇಳ್ತೀನಿ, ನೋಡೋಣ. Rahula is significant figure in Buddhism. Oh, ಓ, ಈ ವಿಷಯ ನಂಗೆ ಗೊತ್ತಿರಲಿಲ್ಲ. ನಾವು son of Siddhartha Gautama. Okay, ನಾವು ಈ ರೀಲ್ಸ್ನಲ್ಲಿ ರಾಹುಲ ಅಂತ ಕೇಳಿ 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 ನಮ್ಮ ಚಂದ್ರು ಅವರ ಹೋಟೆಲ್ ರಾಹುಲ್ ಬಗ್ಗೆ ಮಾತ್ರ ಗೊತ್ತಿತ್ತು. ಈ ವಿಷಯ ನಂಗೆ ಹೊಸದಾಗಿ ಗೊತ್ತಾಯಿತು. How can we prepare ಬೆಳ್ಳುಳ್ಳಿ ಕಬಾಬ್? ನೋಡೋಣ ಏನು ಕೊಡುತ್ತೆ ಅಂತ. ನೀವು ಆಲ್ರೆಡಿ ನೋಡಿರ್ತೀರ ಇನಿಷಿಯಲ್ ಟೀಸರಲ್ಲಿ. ಅದು ಸ್ವಲ್ಪ ರಿಪ್ಲೈ ಸ್ಲೋ ಆಗಿ ಕೊಡ್ತಾ ಇದೆ. ನಮ್ಮದು ಇಂಟರ್ನೆಟ್ ತುಂಬ ಫಾಸ್ಟೇ ಇದೆ. chatgpTಯಲ್ಲಿ ಎಷ್ಟೊತ್ತಿಗೆ ರಿಸಲ್ಟ್ ಬಂದೇ ಬರುತ್ತೆ. ಸೊ ನೋಡೋಣ. ಇದು ಎಷ್ಟೊತ್ತಿಗೆ ಝೊಮ್ಯಾಟೋದವರು ಮನೆಗೆ ತಂದು ಕೊಟ್ಟಿರೋದು ಬೆಳ್ಳುಳ್ಳಿ ಕಬಾಬ್. Experiencing server response delays. Okay, ಇದು ಬಟನ್ ಪ್ರೆಸ್ ಮಾಡಿದ್ರೆ ಮತ್ತೆ ರೀಜನ್ರೇಟ್ ಆಗುತ್ತೆ. ಏನು ಕೊಡುತ್ತೆ ನೋಡೋಣ. ರಾಹುಲ್ ಲವರ್ಸ್ ಹಿಸ್ಟೋರಿಕಲ್. ಓಕೆ, ಇದು ಮೋಸ್ಟ್ಲಿ ಏನಾದರೂ ಒಂದು ಬಗ್ ಇರುತ್ತೆ. ಯಾಕಂದರೆ ಅದು ಈ ಕ್ವಶನ್ ತೊಗೊಂಡಿಲ್ಲ, ಅದು ಪ್ರೀವಿಯಸ್ ಕ್ವಶನ್ನ ರೀಜನ್ರೇಟ್ ಮಾಡ್ತು. ನಾನು ಫೀಡ್ಬ್ಯಾಕ್ ಕೊಡ್ತೀನಿ ನೋಡಿ. ನಾನು ಫೀಡ್ಬ್ಯಾಕ್ ಕೊಡಬೇಕು, ಮತ್ತೊಮ್ಮೆ ಕೇಳ್ತೀನಿ, ಆಮೇಲೆ ಫೀಡ್ಬ್ಯಾಕ್ ಕೊಡೋಣ. ಇವರು ಪರ್ಫಾರ್ಮೆನ್ಸ್ ಮೇಲೆ ವರ್ಕ್ ಮಾಡಬೇಕು ಅನ್ಸುತ್ತೆ. ಇಷ್ಟು ಸ್ಲೋ ಆಗಿದ್ರೆ ನೋಡಿ ಇವಾಗ ಕೊಡ್ತು. ಮೋಸ್ಟ್ಲಿ ಚಂದ್ರ ಅವ್ರ ಹತ್ರ ಕೇಳಬೇಕು ಹೇಗೆ ಪ್ರಿಪೇರ್ ಮಾಡೋದು ಹೇಳಿ ಅಂತ. ಅವ್ರು ಚಟಾಪಟ ಚಟಾಪಟ ಅಂತ ಹೇಳಿರ್ತಾರೆ. ಕೊಡ್ತು ಒಂದು ರೆಸಿಪಿ. ಇವಾಗ ನಾನು ಪ್ರೊವೈಡ್ ಲಿಂಕ್ ಟು ಯೂಟ್ಯೂಬ್ ಅಂತ ಕೇಳಿರ್ತೀನಿ. ನೋಡೋಣ ಏನೇನು ಕೆಪಬಿಲಿಟಿ ಇದೆ ಅಂತ ಗೊತ್ತಾಗುತ್ತೆ. ಫಾರ್ the ಇದೆ ಬೆಳ್ಳುಳ್ಳಿ ಕಬಾಬ್ದು ವಿಡಿಯೋ ಇದೆಯಾ, ಸಿಗ್ಬೋದು ಅಂತ ಕೇಳಿರ್ತೀನಿ. I am sorry ಅಂತ. I am AI language model, we cannot provide direct link to YouTube videos. Okay, ಏನು ಕ್ರಿಯೇಟ್ ಇಮೇಜ್ ಕ್ರಿಯೇಟ್ ಮಾಡ್ಬೋದು ಅಂತ ಈ ಕೆಪಬಿಲಿಟಿ ಇದೆ ಅಂತ ನೋಡೋಣ. ಬೇರೆ ಬ್ಯೂಟಿಫುಲ್ karnataka ಫ್ಲಾಗ್ಸ್ ಜನರೇಟ್ ಮಾಡಿ ಕೊಡುತ್ತಾ ಅಂತ ನೋಡೋಣ.
Karnataka flag is symbol of pride and heritage. ಅದು ಮಾತ್ರ ನಿಜಾನೇ, ಬಟ್ ಇಮೇಜ್ ಮಾತ್ರ ಕ್ರಿಯೇಟ್ ಮಾಡಲ್ಲ ಅಲ್ಲ ಗುರು. ಅವ್ರು ಇನ್ನೂ ಕೆಪಬಿಲಿಟಿ ಕೊಟ್ಟಿಲ್ಲ. ಸೊ ನಾವು ಇಮೇಜ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಹೊರಗಡೆ ಲಿಂಕ್ ಕೊಡಲ್ಲ. ಇದು ಮೋಸ್ಟ್ಲಿ ಓಲಾದವ್ರು ವರ್ಕ್ ಮಾಡ್ತಾ ಇರ್ಬೋದು. ನಾನು ಡಿಸಪಾಯಿಂಟ್ ಏನೂ ಆಗಲ್ಲ, ಇದೆಲ್ಲ ರಿಪಿಟೇಟಿವ್ ಆಗಿ ಅವರು ಇಂಪ್ರೂವ್ಮೆಂಟ್ ಮಾಡ್ತಾನೆ ಇರ್ತಾರೆ. ಸೊ ಇಂಡಿಯನ್ ವರ್ಷನ್ ಬರ್ತಾ ಇದೆ ಅನ್ನೋದೇ ಒಂದು ಖುಷಿ. ನಾನಿಲ್ಲಿ ಫೀಡ್ಬ್ಯಾಕ್ ಕೊಡ್ತೀನಿ, ಇದು ಹೆಲ್ಪ್ಫುಲ್ ಫೀಡ್ಬ್ಯಾಕ್ ಅನ್ಸ್ಬೋದು ಅವರಿಗೆ. ಯಾಕಂದರೆ ಜನರು ಈ ಥರ ಸರ್ಚ್ ಮಾಡ್ತಾರೆ ಅಂತ ಅವ್ರಿಗೆ ಕೊಟ್ಟರೆ ಅವರಿಗೂ ಗೊತ್ತಾಗುತ್ತೆ. ನಾನು ಡೌನ್ ಹ್ಯಾಂಡ್ ಸಿಗ್ನಲ್ ಕೊಟ್ಟಿದ್ದೀನಿ. ನೋಡೋಣ, ಗಿಜ್ಮೋ Kannada ಅಂತ ಕ್ಲಿಕ್ ಮಾಡಿದ್ರೆ my account, help and support, log out option ಬರುತ್ತೆ. ಇಲ್ಲಿ ನಿಮಗೆ ಕೃತ್ರಿಮ AI ಬಗ್ಗೆ ಏನೇನು ಅಡಿಷ್ನಲ್ ಇನ್ಫಾರ್ಮೇಷನ್ ಬೇಕಾದರೆ ಅಲ್ಲಿ ಸಿಗತ್ತೆ. Can I trust is telling me the truth? ಅದನ್ನು ನಾನು ಮೊದಲೇ ಹೇಳಿದ್ದೆ. ಇವಾಗ ಸ್ವಲ್ಪ ನಂಬಲಿಕ್ಕೆ ಅವರು ವೆರಿಫೈ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಾನು ನಿಜ ಅಂತ ತಿಳ್ಕೊಬೇಡಿ, ವೆರಿಫೈ ಮಾಡಿ ಅಂತ. ಯಾಕಂದರೆ ಇದು ಮತ್ತೆ ಹೇಳ್ದಂಗೆ ಬೀಟಾ ಅಲ್ವಾ, ಅವರು ಇನ್ನೂ ಡೆವಲಪ್ ಮಾಡ್ತಾನೆ ಇದ್ದಾರೆ. ಇನ್ನು say thank you to Gizmo Kannada subscriber ಅಂತ ನಾನು ಟೈಪ್ ಮಾಡ್ತೀನಿ. And ask them to like, share. ಹ್ಞೂ ಗೆಳೆಯರೆ, ಪ್ಲೀಸ್ ನನ್ನ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡಿ. ಏನು ಬರುತ್ತೆ ನೋಡೋಣ. ಬಿ ಕ್ರಿಯೇಟಿವ್ ಅಂತಲೂ ಕೇಳ್ಕೊತಾ ಇದ್ದೀನಿ. Thank you so much. ಕನ್ನಡದಲ್ಲಿ ಕೊಟ್ಟಿದ್ರೆ ತುಂಬ ಚೆನ್ನಾಗಿರೋದು. ಅವ್ರು ವರ್ಕ್ ಮಾಡ್ತಾನೆ ಇದ್ದಾರೆ ಅನಿಸುತ್ತೆ. ಸೊ ನಾನು ಮುಂಚೆನೂ ಒಂದು ಸಲ ಟೈಪ್ ಮಾಡಿ ನೋಡಿದ್ದೆ, ಅದು ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬಂದಿರಲಿಲ್ಲ. ಬಟ್ ನೋಡೋಣ, ಇದು ಏನು ಹೇಳ್ತಾರೆ, ಆರಂಭದ ದಿನಗಳು ಕೃತ್ರಿಮ ಇದು. ಸೊ ಇವಾಗ ಸ್ವಲ್ಪ ಮ್ಯಾಥ್ಸ್ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ನೋಡೋಣ, ಏನು ಆನ್ಸರ್ ಕೊಡುತ್ತೆ ಅಂತ. 15 ಮೈನಸ್ 19 ಪ್ಲಸ್ 23 ನೋಡೋಣ ಏನು ಕೊಡುತ್ತೆ ಅಂತ. I see 15 and 19. ಇದು ಮೈನಸ್ ಸಿಂಬಲ್ ನೋಡೇ ಇಲ್ಲ, ಡೈರೆಕ್ಟ್ ಆಗಿ 15 ಪ್ಲಸ್ 19 34 ಪ್ಲಸ್ 23 ಅಂತ ಹೇಳಿಬಿಟ್ಟು 57 ಅಂತ ಹೇಳಿದ್ದಾರೆ. ಇದು ನೋಡಿಬಿಟ್ರೆ ಗಣಿತದಲ್ಲಿ ಫೇಲು.
ಓಕೆ, ಸಿಂಪಲ್ ಕೊಡೋಣ. ಒಂದು ಗುಣಾಕಾರ 6 ಗುಣಾಕಾರ 6 ಕೊಟ್ಟರೆ 36 ಕೊಡ್ತು. ಬಟ್ ಇಂಪ್ರೂವ್ ಮಾಡಬೇಕು. Not true ಅಂತ ಕೊಟ್ಟಿರೋ ಅಂತ ಫೀಡ್ಬ್ಯಾಕು. ಯಾಕಂದರೆ ಇದೆಲ್ಲ ಫೀಡ್ಬ್ಯಾಕ್ ಕೊಟ್ಟರೆ ಅವ್ರಿಗೂ ಒಂದು ಇದು ಡೇಟಾ ಮೇಂಟೈನ್ ಆಗುತ್ತೆ, ಅವ್ರಿಗೂ ಗೊತ್ತಾಗುತ್ತೆ. ಗೆಳೆಯರೆ, ನಾವು ಗಿಜ್ಮೋ ಕನ್ನಡದಲ್ಲಿ ಹೊಸ ಹೊಸ ತಂತ್ರಜ್ಞಾನ, ಹೊಸ ಹೊಸ ಗ್ಯಾಜೆಟ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀವಿ. ಪ್ಲೀಸ್ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಗೆಳೆಯರಿಗೆ ಎಲ್ಲರಿಗೂ ಹಂಚಿ ಅಂತ ಹೇಳ್ತಾ ನಾನು ಕಂಟಿನ್ಯೂ ಮಾಡ್ತೀನಿ ಈ ವಿಡಿಯೋನ. ನಾವು ಇವಾಗ ಒಂದು ಕೊನೆಯ ಪಾಠ ಬಂದು ತಲುಪಿದ್ದೀವಿ. ನೀವು BTech, MTech ಅಥವಾ PhD ಓದ್ತಾ ಇದ್ದರೆ, ಕಲಿತಾ ಇದ್ದರೆ, ola ಅವರು fellowship ಪ್ರೋಗ್ರಾಮ್ ಅಂತ ಒಂದು ತಂದಿದ್ದಾರೆ. ನಾನು ಇದು ವೆಬ್ಸೈಟ್ ನೋಡಬೇಕಾದ್ರೆ ನನಗೂ ಗೊತ್ತಾಯಿತು. ಅವರು ಸ್ಪೆಸಿಫಿಕಲಿ ಕಂಪ್ಯೂಟರ್ ಸೈನ್ಸ್ ಓದ್ತಾ ಇದ್ದರೆ ಅದು ಒಂದು ಕಂಡೀಷನ್ ಇದೆ. ಅವರು ನೀವೇನಾದರೂ ರಿಸರ್ಚ್ ಆ ಥರ ಇಂಟ್ರೆಸ್ಟ್ ಇದ್ದರೆ ಈ ಪ್ರೋಗ್ರಾಮ್ ಮಾಡ್ಬೋದು. ಆಗಸ್ಟ್ 1, 2024ರಿಂದ ಸ್ಟಾರ್ಟ್ ಆಗುತ್ತೆ. 1 ಲಕ್ಷ ಮಂತ್ಲಿ ಸ್ಟೈಪಂಡು, 2 ಲಕ್ಷ ಟ್ರಾವೆಲ್ ಅಲೋನ್ಸು, ಬುಕ್ ಅಲೋನ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ನೀವು ವೆಬ್ಸೈಟಲ್ಲಿ ಡೀಟೇಲ್ಸ್ ಇದೆ. BTech engineering third ಅಥವಾ fourth year, MTech first or second year, PhD, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅದೆಲ್ಲ ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟ್ ಆಫ್ ಪರ್ಪಸ್ ಬೇಕಂತೆ, ಏನು ರಿಸರ್ಚ್ ಮಾಡ್ತೀರಾ ಅದ್ರ ಬಗ್ಗೆ. ನೀವು AI related ನೀವು ಓದ್ತಾ ಇದ್ದರೆ, ಕಂಪ್ಯೂಟರ್ ಸೈನ್ಸ್ ಓದ್ತಾ ಇದ್ದರೆ ಇದೆಲ್ಲ ಒಳ್ಳೆಯ ಅವಕಾಶ. ಅಪ್ಲೈ ನಾವು ಅಂತ ಕೊಟ್ಟರೆ ನಿಮಗೊಂದು ಗೂಗಲ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೀವು ನಿಮ್ಮ ಡೀಟೇಲ್ಸನ್ನು ಕೊಡ್ಬೋದು, ಹೆಸರು, ಸ್ಟೂಡೆಂಟ್ ID, ನಿಮ್ಮ ಮೊಬೈಲ್ ನಂಬರು, ಏನು ಓದ್ತಿದ್ದೀರಾ ಅಂತ, ನಿಮ್ಮದೊಂದು ರೆಸ್ಯೂಮ್, ಏನು ಓದ್ತಾ ಇದ್ದೀರಿ, ನಿಮ್ಮದು ಇವಾಗಿಂದ ಏನಾದರೂ ಪ್ರಾಜೆಕ್ಟ್ ಕೆಲಸ ಇದ್ದರೆ ಅದು ಮೆನ್ಷನ್ ಮಾಡಿ. SOP, statement of purpose, ಏನಕ್ಕೆ ನೀವು ಇದು ಅಪ್ಲೈ ಮಾಡ್ತಾ ಇದ್ದೀರಾ, ರಿಸರ್ಚ್ ಪ್ರಪೋಸಲ್ ಏನು ಮಾಡಬೇಕಂತ ಇದ್ದೀರಾ AI ಫೀಲ್ಡಲ್ಲಿ, ಮತ್ತು ನಿಮ್ಮ ಕಾಲೇಜಿಂದ ಲೆಟರ್ ಆಫ್ ರೆಕಮೆಂಡೇಷನ್ ಬೇಕಾಗುತ್ತೆ. ಅದನ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಿ. ನೋಡೋಣ, ನಮ್ಮ ಕನ್ನಡಿಗರು ಈ ಥರ fellowship ಪ್ರೋಗ್ರಾಮಲ್ಲಿ ಜಾಯ್ನ್ ಆದರೆ ಎಲ್ಲರಿಗೂ ಸಂತೋಷನೇ. ಆಲ್ the best ಇದ್ದಾರೆ. ಹಾಗೆ ನಮ್ಮ ವಿಡಿಯೋ ಎಂಡ್ ಮಾಡುವ ಸಮಯ ಬಂತು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಜೈ karnataka.